ಏಯ್ ಆಮೇಲೆ ತಗೋ ಬರ.
ಮೊದಲನೇದಾಗಿ ಎಲ್ರಿಗೂ ಈ ಸ್ವಾಗತಕ್ಕೆ ಆಗಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀವಿ. ಈ ಜೈ ಕರುನಾಡು ರಕ್ಷಣಾ ವೇದಿಕೆಯವರು ಅಲ್ಲಿ ಅಲ್ಲಿ ಸ್ಕೂಲ್ಗಳಿಗೆ ಹೋಗಿ ತಮ್ಮ ಕೈಲಾದಷ್ಟು ಬುಕ್ಸು, ಇಂಥ ಗ್ಲಾಸು, ಇಂಥವೇನಾದ್ರು ಸಹಾಯ ಮಾಡ್ತಾ ಇದ್ದಾರೆ.
వెనక్కి జరప. వెనక్కి జరప. మీ తంగిలు తొక్కుతాండ్ర మెల్లకు పోలే వెనక్కి.
ಅವರಿಗೆ ಈ ಸಂಘದ ವತಿಯಿಂದ ಆಮೇಲೆ ಈ ಸ್ಕೂಲ್ ವತಿಯಿಂದ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಈ ರಕ್ಷಣಾ ವೇದಿಕೆಯವರು ಈ ಸ್ಕೂಲ್ ಒಂದು ಅಲ್ಲದೆ ಬೇರೆ ಬೇರೆ ಸ್ಕೂಲಲ್ಲಿ ಹಮ್ಮಿಕೊಂಡ್ರು ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ಕೊಂತ ಇರ್ತೀವಿ.
జరప మెల్లక.
ಅಲ್ಲಿ ಈ ರಕ್ಷಣಾ ವೇದಿಕೆ ಮಾಡಿದಂಥ ಕೆಲಸಕ್ಕೆ ಕೆಲವೊಂದು ಸಪೋರ್ಟ್ ಮಾಡ್ತಾ ಜನ ಮಾಡಿದ್ರೆ ಇನ್ನೂ ಬೇಗ ಬೇಗ ಕೆಲಸಗಳಾಗ್ತಾ ಇರ್ತವೆ ಅಂತ ಹೇಳೋಕೆ ಇಷ್ಟಪಡ್ತೀವಿ.
ಒಂದು ಜರಪ್ರೆ ಪಡಿಗೆ ನಾನು.
ಏನೇ ಆಗಲಿ, ರಕ್ಷಣಾ ವೇದಿಕೆಯವರು ಚೆನ್ನಾಗಿ ಕೆಲಸ ಮಾಡ್ತಾರೆ.
ಜರಪ್ರೆ ಪ್ರದೀಪ ಜರಪ ಮೆಲ್ಲಕ.
ಅವ್ರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಜರಪ್ರೋಣೆ.
ಸಂಘಟನೆಯವರು ಇನ್ನೂ ಉತ್ತಮ ಕಾರ್ಯ ನೆರವೇರಿಸಲಿ ಅಂತ ಹೇಳಿದ ನೀಲಪ್ಪನಿಯವರಿಗೆ ಧನ್ಯವಾದಗಳು.
మీ ತಂಗಿ వెనక.
ಈ ಕಾರ್ಯಕ್ರಮ ಉದ್ದೇಶಿಸಿ ರಾಜ್ಯ ಸಂಚಾಲಕರಾದ ಶರಣಪ್ಪ ಯಾಟಿಯವರು ಒಂದೆರಡು ಮಾತು ಹೇಳಬೇಕು.
ಸಾಕಡು, ಸಾಕು ಸಾಕು. ಒಂದು ಜರಪ್ರೋಣೆ. ಸರ್ಸಲಿ ಅವ್ನ ಮುಂದೆ ಮುಂದ್ರ ಮುಂದ್ರ.
ಇವತ್ತಿನ ಜೈ ಕರುನಾಡು ರಕ್ಷಣಾ ಸೇನೆಯ ಇಂದಿನ ಸಭೆ ಅಧ್ಯಕ್ಷತೆ ವಹಿಸಿರುವಂಥ DAVAL MALLIK ಅವರೇ, SDMC ಅಧ್ಯಕ್ಷರವರೇ ಹಾಗೂ ನೀಲಪ್ಪ ಮೂರ್ಮನಿಯವರೇ ಹಾಗೂ ತಾಲೂಕು ಅಧ್ಯಕ್ಷರಾಗಿರುವಂಥ ಅನುರಾಧ್ ಅವರೇ ಹಾಗೂ ಇಲ್ಲಿ ಶಿಕ್ಷಕ ವೃಂದ ಬಳಗವರೇ ಹಾಗೂ ಮುದ್ದು ಮಕ್ಕಳೇ ಹಾಗೂ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳೇ, ನಮ್ಮ DAVAL MALLIK ಒಂದು ತನ್ನ ಒಂದು ವೃತ್ತಿ ಕೆಲಸ ಮಾಡಿಕೊಂಡು ಉಳ್ಕಿದ್ದು ಎಷ್ಟು ತನಗೆ ಸಮಯ ಸಿಕ್ತು ಒಂದು 24 ಗಂಟೆ ಒಳಗ, ಆ ಸಮಯನ ಮನೆಗೆ ಟೈಮ್ ಸ್ಪೆಂಡ್ ಮಾಡ್ಲಾರ್ದೇನೆ ಇಂಥ ಒಂದು ಶಾಲಾ ಬೇರೆ ಅಂತ ಎಲ್ಲಾರ ಒಂದು ಹಳ್ಳಿ ಒಳಗೆ ವಿಸಿಟ್ ಬರೋದು, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡೋದು ದಾವಲ್ ಮಾಡ್ತಾ ಇರ್ತಾನೆ.
ಜರಪ್.
ಗ್ರೂಪ್ನಾಗ ಹಾಕ್ತಾ ನೋಡ್ತಿರ್ತೀನಿ ನಾನು. ಆದ್ರೆ ನಮಗೆ ಸಮಯ ಸಿಗಲ್ಲ ಹೋಗ್ಲಿಕ್ಕೆ. ಆದ್ರೆ ನಮ್ಮೊಂದು ಕೆಲಸ ಒತ್ತಡದಿಂದ ಆತನ ಜೊತೆಗೆ ಹೋಗಕ್ ಆಗ್ತಾ ಇಲ್ಲ.
ಕರ್ ಮಾಡಿಸ್ಲಾರ.
ಮುಂದಿನ ದಿನಗಳು ಎಷ್ಟು ಸಮಯ ಸಿಗ್ತಾ ಅದ್ರ ಜೊತೆಗೆ ಆದಷ್ಟು ಹೋಗ್ಕೊಳಕ್ ಪ್ರಯತ್ನ ಮಾಡ್ತೀನಿ.
ಗುಡ್ಡಕ್ಕೆ ಹೋಗುನು.
ಖಾಲಿ ಕುಂದ್ರಂತ ವ್ಯಕ್ತಿ ಅಂತೂ ಅಲ್ಲ. ಇಡೀ ನಮ್ದು ತಾಲೂಕಲ್ಲ, ಜಿಲ್ಲಾ ಅಲ್ಲ, ಬೇರೆ ಬೇರೆ ಜಿಲ್ಲಾಕ್ಕೂ ಪ್ರವಾಸ ಮಾಡಿ ಪದಾಧಿಕಾರಿ ಆಯ್ಕೆ ಮಾಡಿದಿರ್ಬೋದು. ಇಂಥ ಸಣ್ಣ ಪುಟ್ಟ ಇಂಥ ಒಂದು ಏರಿಯಾದೊಳಗ ಬಡ ಮಕ್ಕಳು ಎಲ್ಲಿ ಓದ್ತಾರ, ಅಲ್ಲಿ ಏನ್ ನಾವು ಕೊಟ್ರೆ ಮಕ್ಕಳಿಗೆ ಇದು ಸಲ್ಲುತ್ತೆ ಅನ್ನೋದು ಒಂದು ವಿಶೇಷ ಇಟ್ಕೊಂಡು ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಕಾರ್ಯಕ್ರಮ ಎಲ್ಲಾನು ಮಕ್ಕಳ ಕರೆದು ಒಂದು ಕಾರ್ಯಕ್ರಮ ಮಾಡ್ತಾನೆ. ಅದು ಕೂಡ ತುಂಬ ಧನ್ಯವಾದ ಹೇಳ್ತಾ, ನನಗೆ ಈ ರಾಜ್ಯ ಸಂಚಾಲಕ ನಾವು ಮಾಡಿದ ನಂತರ ನಾನು ಸಂಚಾರ ಮಾಡೋಕ್ಕೇನ ಆಗಿಲ್ಲ, ಇದ್ರಷ್ಟು ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ. ಮುಂದಿನ ನೋಡಿ ಯಾವಾಗ ಸಮಯ ಸಿಕ್ಕರೆ ನಾನು ಅದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮ ಎಲ್ಲರೂ SDM ಅಧ್ಯಕ್ಷರು ಇವರೆಲ್ಲರೂ ಸೇರಿ ಈ ಕಾರ್ಯಕ್ರಮ ನಿಯೋಜಿಸಿದ್ದಕ್ಕೆ ಈ ತುಂಬ ಧನ್ಯವಾದ ಹೇಳ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಇದುವರೆಗೂ ರಾಜ್ಯ ಸಂಚಾಲಕರಾಗಿ ಆಯ್ಕೆಯಾಗಿ ನಮ್ಮ ಸಂಘಟನೆಯಲ್ಲಿ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ತೊಡಗಿಸಿಕೊಳ್ಳದೇ ಇರುವುದರಿಂದ ಇನ್ನು ಮುಂದಾದರೂ ತಾವು ಈ ಸಂಘಟನೆಗೆ ರಾಜ್ಯ ಸಂಚಾಲಕರಾಗಿ ಸೇವೆ ಸಲ್ಲಿಸಲು ಸಮಯವನ್ನು ಸದುಪಯೋಗಪಡಿಸಬೇಕಾಗಿ ಅವರಲ್ಲಿ ವಿನಂತಿಸುತ್ತಾ, ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾದ ಅನ್ನಪೂರ್ಣ ಅವರು ಒಂದೆರಡು ಮಾತು ಹೇಳಬೇಕು.
ಬಾ ಅಂದ್ರೆ ಬೇಸ್ ಕಿಸಿ ಲಗ್ನ ಪತ್ರಿಕೆ ತೀ.
ಧನ್ಯವಾದಗಳು. ಈ ಶಾಲೆಯ ಮುಖ್ಯ ಶಿಕ್ಷಕ ಪ್ರದೀಪ್ ಸರ್ ಇವರು ಒಂದೆರಡು ಮಾತು ಹೇಳಬೇಕಾಗಿ ವಿನಂತಿ.
ವೇದಿಕೆ ಮೇಲೆ ಉಪಸ್ಥಿತಿ ಇದ್ದ ಜೈ ಕರ್ನಾಟಕ ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ರಾಜ್ಯ ಸಂಚಾಲಕರಿಗೂ, ಸದಸ್ಯರಿಗೂ ಹಾಗೂ ನಮ್ಮ ಶಾಲೆಯ SDMC ಸದಸ್ಯರಿಗೂ ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಸದಸ್ಯರಿಗೂ, ಈ ನಗರದ ಊರಿನ ಸದಸ್ಯರಿಗೂ ಎಲ್ಲರಿಗೂ ವಂದಿಸುತ್ತಾ, ಈ ಮುದ್ದು ಮಕ್ಕಳಿಗೂ ನಮ್ಮ ಶಿಕ್ಷಕರಿಗೂ ಈ ಕಾರ್ಯಕ್ರಮ ಸ್ವಾಗತ ಕೋರುತ್ತಾ, ಈ ಜೈ ಕರ್ನಾಟಕ ರಕ್ಷಣಾ ಸೇನೆಯು ಒಂದು ಉತ್ತಮ ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಓದುತ್ತಿರೋ ಎಲ್ಲ ಬಹಳಷ್ಟು ಹುಡುಗರೆಲ್ಲ ಬಡವರಿದ್ದಾರೆ. ಯಾವಾಗಲೂ ಕುಡಿಯೋದು ಲೋಟ, ಹಾಲು ಕುಡಿಯೋ ಲೋಟ ಇದ್ದಿದ್ದಿಲ್ಲ. ನಿಮ್ಮ ಲೋಟ ಯಾರ್ದು ಹಾಲು ಕುಡಿತೀರಲ್ಲ, ಚಂದಾಗಿ ತೊಳೆದು ಮಕ್ಕಳು ಒಂದು ಏನು ನಾವು ಒಂದು ಇಟ್ಟಿರ್ತೇವೆ ಬದಲಾಗಿ ಒಂದು ಎಷ್ಟು ಸಲ ಲೋಟ ಕಳೆದ್ರಿ, 100 ಲೋಟ ಕಳೆದ್ರಿ, ಒಂದು 50 ಪ್ಲೇಟ್ ಕಳೆದ್ರಿ, ಎಲ್ಲಿ ಬೇಕಲ್ಲಿ ಇದು ಮಾಡಬಾರ್ದು. ನಿಮ್ಮದೇ ಲೋಟ ನಿಮ್ಮದೇ ಹಾಲು ಕುಡಿಬೇಕು, ಸ್ವಲ್ಪ ಸ್ವಚ್ಛವಾಗಿ ಇರಬೇಕು, ಚಾಕ್ಲೇಟ್ ಇರ್ಬೇಕು. ಯಾಕಂದ್ರೆ ಅವ್ರು ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ನೀವೆಲ್ಲ ಬೇಕಾದ್ರೆ ವಾಸನೆ ಹೋದ್ರೆ ಈ ಸೇನೆಯು ಬಹಳ ಉತ್ತಮ ಕಾರ್ಯಕ್ರಮ ಮಾಡುತ್ತಿದ್ದು, ಇದೇ ರೀತಿ ನಮ್ಮ ಶಾಲೆ ಮೇಲೆ ಇನ್ನೂ ವಹಿಸಬೇಕೆಂದು ಅವರನ್ನು ಕೋರುತ್ತಾ ನಾನು ಒಂದೇ ಮಾತು.
ಕಾರ್ಯಕ್ರಮದ ಕೊನೆಯ ಘಟ್ಟ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ SDMC ಅಧ್ಯಕ್ಷರಾಗಿರುವ ಶ್ರೀ ಮಾರುತಿಯವರು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಸಂಚಾಲಕರಾದ ಶ್ರೀ ದಾನಪ್ಪ ಹಲಿಗೇರಿ ಅವರು ಒಂದೆರಡು ಮಾತು ಹೇಳೋದು.
ಜೈ ಕರ್ನಾಟಕ ಯುವ ಸೈನ್ಯ. ಇವತ್ತು ನಾವು ಶಾಲೆಗೆ ಮಕ್ಕಳು ಅಂದರೆ ಒಂದು ನಮಗೆ ದೇವ್ರ ಸಮಾನ ಇದ್ದಾಗ. ಆದರೆ ನಾವು ಮೇಡಮ್ ಅವ್ರ ಹತ್ರ ಬಂದ್ವಿ, ನಿಮಗೆ ಹೆಂಗ್ರಿ ಮೇಡಮ್ ಅವ್ರು ಅಂತ ಕೇಳಿದ್ವಿ. ಆಯ್ತು ರೀ, ನೀವು ಶಾಲೆಗೆ ಮಾಡ್ರಿ, ಒಳ್ಳೆಯ ಕಾರ್ಯಕ್ರಮ ಇಂಥವು ಮಾಡಿ ನಮ್ಗೆ ಚೆನ್ನಾಗಿರ್ತವೆ ಕೇಳಿದ್ವಿ ಮೇಡಮ್ ಅವ್ರಿಗೆ. ಹಿಂಗ್ರಿ ಈ ಥರ ಗ್ಲಾಸ್ ಕೊಡಿಸ್ರಿ ಅಂತ ಕೇಳಿದ್ರು. ನಾವು ಜ್ಞಾನಿಗಳು, ನಾವು ಒಬ್ಬೊಬ್ರು ಕಲ್ತು, ನಾವೆಲ್ಲ ಹುಡುಗರು ಕಲ್ತು 500, 100, 200 ಹಾಕಿ ನಾವು ಶಾಲೆಗೆ ಕೊಡ್ತಿದ್ವಿ. ನಾವು ಏನಪ್ಪ ಮೂರು ಮನೆಯವರು ನಮ್ಮ ಅಧ್ಯಕ್ಷ ಆಗಿದ್ದಂತ ಹೆಂಗ್ರಿ ಸರ್ ಅಂತ ಕೇಳಿದ್ವಿ. ಆಯ್ತು ಬಾರಪ್ಪ, ನಿಮ್ಗೆ ಏನು ಬೇಕು ಕೇಳು ಅಂದ್ರೆ, ನಿಮ್ಗೆ ಏನು ಬೇಕು ಎಷ್ಟು ಬೇಕು ಕೇಳೋರಂತ, ಇಲ್ರಿ ಸರ್ ಇಷ್ಟು ಕೊಡ್ಸ್ರಿ ಅಂದ್ವಿ. ಅವರು ಸಹಾಯ ಮಾಡಿ ಒಂದು ಗ್ಲಾಸ್ ಕೊಡಿಸಿದ್ರು. ಇಂಥವೆಲ್ಲ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಮುಂದಾದ್ರೂ ಈ ಮಾರುತಪ್ಪ ಅಲಿಗೇರಿನ ಎಲ್ಲರೂ ಒಂದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕಂತೇಳಿ ನಾವೆಲ್ಲ ಬಂದೀವಿ ಇಲ್ಲಿ. ಆದರೂ ನಮಗೆ ನಮ್ಮ ಮಾರುತಪ್ಪಣ್ಣ ಅಲಿಗೇರಿ ಅವರು ಹೇಳ್ತಿದ್ರು, ಯಾಕಪ್ಪ ಈ ಸಂಘಟನೆ ಮಾಡಿದೆ, ಈ ಸಂಘಟನೆ ಮಾಡಿ ಎಲ್ಲಾರು ಹೋಗಿ ಯಾರು ಬೇಕಾದ್ರೂ ಆಫೀಸ್ನಲ್ಲಿ ದುಡ್ಡು ಕೇಳಬೇಡ, ನೀನು ಸ್ವಂತ ದುಡಿದು ನೀನು ಇವತ್ತು ಬೆಳಿ, ನೀನು ನಿನ್ನ ಬಡ್ಡಿ ನೀನು ಬಂದೇ ಬರ್ತಿದ್ದಿ ಅಂತ ಕೇಳಿದ್ರು ಅವರು. ಆಯ್ತು ರೀ, ನಾವೇನು ಮಾಡ್ಬೇಕಂತ ಯಾರ ಹತ್ರ 50,000 ರೂಪಾಯಿ ಸಾಲ ಇಸ್ಕ ವ್ಯವಹಾರ ಮಾಡು, ಸಣ್ಣ ಪುಟ್ಟ ವ್ಯವಹಾರ ಮಾಡಿ ನೀನು ಒಂದು ಸ್ವಲ್ಪ ಹೋಗಿ ವ್ಯಾಪಾರ ಬೆಳಿ, ನೀನು ನಿನ್ನ ಬಡ್ಡಿ ನೀನು ತಾನೇ ಬರ್ತದೆ ದುಡ್ಡು ಅಂತ ಹೇಳಿದ್ರು. ಅವ್ರು ನಿಜವಾಗಿ ನಮ್ಮ ದೇವರು ನಮ್ಮಿಂದ ನಾವು ಅವ್ರು ಯಾವತ್ತೂ ನೆನೆಸ್ಬೇಕು ನಾವು. ಜೈ ಹಿಂದ್, ಜೈ ಕರ್ನಾಟಕ.
ನೂರ್ ಸಾಬ್ ಹೊಸಮನಿಯವರಿಗೆ ತಡವಾಗಿ ಆಗಮಿಸಿದ್ದಾರೆ. ಆದರೂ ಅವರಿಗೆ ಸ್ವಾಗತ ಕೋರುತ್ತಾ ಶಾಲಾ ಮಕ್ಕಳಿಂದ ಪುಷ್ಪಗುಚ್ಛ. ಇದೀಗ ತಾನೇ ಆಗಮಿಸಿದ ನಮ್ಮ ಹಿರಿಯರು ಹಾಗೂ ಮರತಪ್ಪ ಅಲಿಗೇರಿಯವರಿಗೆ ಆತ್ಮೀಯರು ಆಗಿದ್ದಂಥ ನೂರ್ ಸಾಬ್ ಹೊಸಮನಿಯವರು ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತು ಹೇಳಬೇಕು.
ಮಾರುತಪ್ಪ ನಗರದ ಎಲ್ಲ ನನ್ನ ಬಂಧುಗಳೇ ಹಾಗೂ ಮುದ್ದು ಮಕ್ಕಳೇ ಮತ್ತು ಈ ವೇದಿಕೆ ಮೇಲೆ ಇರುವಂತಹ ಎಲ್ಲ ನನ್ನ ಆತ್ಮೀಯರೇ ಮತ್ತು ಗುರುಗಳೇ, ಎಲ್ಲರಿಗೂ ನಾನು ಹೇಳ ಬಯಸುವುದೇನೆಂದರೆ, ಈ ಪುಸ್ತಕ, ಪೆನ್ನು ಇವುಗಳನ್ನು ಕೊಡುವುದು ಸಾಮಾನ್ಯ. ಆದರೆ ಮಕ್ಕಳು ತಿಳ್ಕೊಬೇಕು, ಎದಕ್ಕೆ ಕೊಟ್ಟಾರ, ನಾವು ಏನು ಮಾಡ್ಬೇಕಂತ ತಿಳ್ಕೊಂಡು ಓದ್ಬೇಕು, ಓದಿ ಶಾಣರಾಗಬೇಕು, ಅದ್ರ ಸಲುವಾಗಿ ಕೊಟ್ಟಿರ್ತಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತೆ. ಬ್ರಹ್ಮ ಅವ್ರ ಗುರುಗಳು ದೇವರವರು. ನಿಮ್ಮನ್ನ ಮೂರ್ತಿನ ಮಾಡಿ ಒಂದು ಮಟ್ಟಕ್ಕೆ ತರುವವರು ಗುರುಗಳು. ಆ ಗುರುಗಳನ್ನ ನೀವು ಗೌರವದಿಂದ ಕಾಣ್ಬೇಕು, ಅಂದ್ರೆ ನಿಮಗೆ ವಿದ್ಯೆ ಒಲಿತೈತಿ. ಶಾಲೆ ಮುಂದೆ ಈ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬರ್ರಿ ಅಂತ ಬರ್ದಿರೋದಲ್ಲ, ಒಳಗೆ ಹೋದ್ರೆ ದೇವ್ರು ಇರ್ತಾರನ? ಇರ್ತಾರ.
ಟೀಚರು, ಮೇಷ್ಟ್ರು ಇರ್ತಾರೆ. ಅವರೇ ಗುರುಗಳು, ಅವರೇ ದೇವರು. ಅವರು ಜ್ಞಾನದ ಬುತ್ತಿಯ ಭಂಡಾರ ಕೊಡ್ತಾರೆ. ನೀವು ಭಯ, ಭಕ್ತಿ, ನಯ ವಿನಯದಿಂದ ನಡೆದ್ರೆ ಆ ಬುತ್ತಿಯ ತುತ್ತನ್ನು ನಿಮಗೆ ಕೊಡ್ತಾರೆ, ನಿಮಗೆ ಸಿಗುತ್ತೆ. ಮುಂದೆ ನೀವು ಉದ್ಧಾರ ಆಗ್ತೀರ. ಗುರುಗಳಿಗೆ ಒಂದು ಬೆಲೆ ಕೊಡದಿದ್ರೆ ನೀವು ಆಗ್ತೀರಿ, ಅರ್ಧಕ್ಕೆ ನಿಲ್ಲುತ್ತೆ. ಮಕ್ಕಳು, ಈ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಯಾರು ಇಂಗ್ಲೀಷ್ ಸ್ಕೂಲ್ ಓದ್ತಿರ್ತಾರಲ್ಲ, ಅವರಷ್ಟ ನೌಕರಿ ತಗೊಳಲ್ಲ. ಈ ಊರಲ್ಲಿ ಕನ್ನಡ ಸ್ಕೂಲ್ನಾಗ ಕಲ್ತ್ಕೊಂಡು, ಕನ್ನಡದ ಸ್ಕೂಲ್ನಾಗ ಕಲ್ತು MBBS doctor ಆದಾರ ಅದಾರ ಈ ಊರಲ್ಲಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರ ವಕೀಲರಾದ ಅವರಿಗೆ ಸ್ವಾಗತ ಮತ್ತು ಹಿರಿಯರಾದ ವೀರನಾಯಕ ಅಣ್ಣ ಅವರಿಗೆ ಸ್ವಾಗತ.